ದಿವಂಗತ ದ ದೇವರಾಜರಸು ಹೆಸರಿನಲ್ಲಿ ನಿರ್ಮಾಣವಾಗಿರುವ ಹೈಟೆಕ್ ಸಾರ್ವಜನಿಕ ಆಸ್ಪತ್ರೆ ಉದ್ಘಾಟನೆಗೆ ವಿಳಂಬವಾಗುತ್ತಿರುವ ಹಿನ್ನೆಲೆಯಲ್ಲಿ ಸ್ಥಳೀಯ ಜನತೆ ವಿವಿಧ ಸಂಘಟನೆಗಳ ಮುಖಂಡರು ಹಾಗೂ ಜನಪ್ರತಿನಿಧಿಗಳು ಇಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಬಿಎಂ ಬೈಪಾಸ್ ರಸ್ತೆಯಲ್ಲಿರುವ ಆಸ್ಪತ್ರೆ ಮುಂಭಾಗದಲ್ಲಿ ಭಾರೀ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ ಬೇಕು ಎಲ್ಲಿಯ ತನಕ ಹೋರಾಟ ಎಲ್ಲೂ ಎಲ್ಲಿಯ ತನಕ ಹೋರಾಟ ಎಲ್ಲಿಯ ತನಕ ಹೋರಾಟ ಹೋರಾಟ ಸಾರ್ವಜನಿಕ ಬಳಕೆಗೆ ಸಂಬಂಧಿಸಿದ ಮೂವತ್ತೇಳು ಕೋಟಿ ವೆಚ್ಚದ ಈ ಹೈಟೆಕ್ ಆಸ್ಪತ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆರಂಭವಾಗಿದ್ದು ಈಗಾಗಲೇ ಕಾಮಗಾರಿ ಅಂತಿಮ ಹಂತದಲ್ಲಿದೆ ಕೊನೆ ಹಂತದ ಒಂಬತ್ತು ಪಾಯಿಂಟ್ ಐದು ಕೋಟಿ ಅನುದಾನ ಬಿಡುಗಡೆಯಾದರೂ ಸರ್ಕಾರ ಹಾಗೂ ಸಂಬಂಧಪಟ್ಟ ಇಲಾಖೆ ಟೆಂಡರ್ ಕರೆಯದೇ ಆಸ್ಪತ್ರೆಯ ಉದ್ಘಾಟನೆಯನ್ನು ವಿಳಂಬಿಸುತ್ತಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ ಪ್ರತಿಭಟನೆಯ ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿಗಳ ಮುಖಾಂತರ ಈ ಎಲ್ಲ ಬೇಡಿಕೆಗಳ ಬಗ್ಗೆ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಗುವುದು ಈ ಪ್ರತಿಭಟನೆಯಲ್ಲಿ ಹಾಲಿ ಹಾಗೂ ಮಾಜಿ ಶಾಸಕರು ತಾಲೂಕು ಹಾಗೂ ನಗರಸಭಾ ಅಧ್ಯಕ್ಷರು ಸದಸ್ಯರು ವಿವಿಧ ಗ್ರಾಮ ಪಂಚಾಯಿತಿಗಳ ಪ್ರತಿನಿಧಿಗಳು ಹಾಗೂ ಪ್ರಗತಿಪರ ಸಂಘಟನೆಗಳ ಕಾರ್ಯಕರ್ತರು ಭಾಗವಹಿಸಲಿದ್ದಾರೆ ಸಾರ್ವಜನಿಕರ ಅಗತ್ಯ ಸುಧಾರಣೆಗೆ ಅಧಿಕಾರಿಗಳು ಗಮನ ಹರಿಸದಿದ್ದರೆ ಇನ್ನಷ್ಟು ತೀವ್ರ ಪ್ರತಿಭಟನೆ ಕೈಗೊಳ್ಳಲಾಗುವುದೆಂದು ಪ್ರತಿಭಟನಾ ಆಯೋಜಕರು ಎಚ್ಚರಿಕೆ ನೀಡಿದ್ದಾರೆ ವಿಎಂ ರಸ್ತೆ ಇಲ್ಲಿ ನಿರ್ಮಾಣ ಮಾಡಿರುವಂತಹ ಡಿ ದಿವಂಗತ ದೇವರಾಜ್ ಅವರ ಹೆಸರಿನಲ್ಲಿ ಐಟೆಕ್ ಆಸ್ಪತ್ರೆ ನಿರ್ಮಾಣ ಮಾಡಿದ್ದಾರೆ ಇದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗುತ್ತಿ ಪೂಜೆ ಆಗಿದೆ ಇಪ್ಪತ್ತೈದು ಕೋಟಿ ಅನುದಾನ ಅದಾದ ನಂತರ ಎರಡೂವರೆ ಕೋಟಿ ರೂಪಾಯಿ ಮಂಜೂರಾತಿ ಆಗ್ತದೆ ಆಗ ಇಪ್ಪತ್ತೇಳುವರೆ ಕೋಟಿ ಆಗ್ತದೆ ಈಗ ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬಜೆಟ್ನಲ್ಲಿ ಒಂಬತ್ತು ಕೋ ಒಂಬತ್ತುವರೆ ಕೋಟಿನ ರಿಲೀಸ್ ಮಾಡ್ತಾರೆ ಹಾಗೆ ಒಟ್ಟು ಮೂವತ್ತೇಳು ಕೋಟಿ ರೂಪಾಯಿ ಹಣ ಬಿಡುಗಡೆ ಆಗಿದೆ ಇದು ಕಳೆದ ಆರು ತಿಂಗಳಿಂದನೇ ಒಂಬತ್ತುವರೆ ಕೋಟಿನ ಟೆಂಡರ್ ಮಾಡ್ತೀವಿ ಅಂತೇಳಿ ಹಾಲಿ ಮತ್ತು ಮಾಜಿ ಶಾಸಕರು ಹೇಳಿದ್ರು ಪ್ರಸ್ಟ್ ಮೀಟ್ ಮಾಡಿದ್ರು ಮೂರು ತಿಂಗಳಿಂದ ಇನ್ನೇನು ಆಗೋಯ್ತು ಓಪನ್ ಅಂತರು ಆದರೂ ನಾಲ್ಕೈದು ತಿಂಗಳಿಂದನೂ ಅದು ಆಗ್ತಿರೋ ಕಾರಣದಿಂದ ಇವತ್ತು ಹುಣಸೂರಿನ ನಾಗರಿಕರು ಎಲ್ಲ ರೈತ ಬಾಂಧವರು ಎಲ್ಲರೂ ನಮ್ಮ ರೈತ ಸಂಘದ ಮುಖಂಡರುಗಳು ಎಲ್ಲರೂ ಇವತ್ತು ಈ ಒಂದು ಪ್ರತಿಭಟನೆ ಮಾಡೋ ಮೂಲಕ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀವಿ ಎ ಸಿ ಮುಖಾಂತರ ಇದ್ರ ಮೂಲ ಉದ್ದೇಶ ಏನಂದರೆ ಆರು ತಾಲೂಕು ಹುಣಸೂರು ಹುಣಸೂರು ಉಪವಿಭಾಗ ಕೇಂದ್ರಕ್ಕೆ ಎಚ್ ಡಿ ಕೋಟೆ ಹುಣಸೂರು ಆರ್ ನಗರ ಸಾಲಿಗ್ರಾಮ ಮತ್ತು ಸರ್ಗೂರು ತಾಲೂಕುಗಳು ಒಟ್ಟು ಆರು ತಾಲೂಕುಗಳು ಇದು ಜಿಲ್ಲಾ ಕೇಂದ್ರ ಇದು ಇದು ಜಿಲ್ಲಾ ಕೇಂದ್ರ ಆಗಬೇಕು ಜಿಲ್ಲೆ ಆಗಬೇಕು ಅಂತೇಳಿ ಹೋರಾಟ ಮಾಡಿದ್ರು ಅನೇಕ ಇಲ್ಲಿ ಶಾಸಕರುಗಳು ಸಚಿವರುಗಳು ಎಲ್ಲರೂ ಆದರೆ ನಮ್ಮ ದುರ್ದೈವ ಏನು ಅಂದರೆ ಇದುವರೆಗೂ ಈ ಸಾರ್ವಜನಿಕ ಆಸ್ಪತ್ರೆ ಓಪನ್ ಆಗ್ತಿರೋದು ಭಾಳ ನಮ್ಮ ಕೃಷ್ಣೇಗೌಡರು ಹೇಳ್ತಾಯಿದ್ರು ಇವತ್ತು ಹುಣಸೂರಿನ ಗೆದ್ದು ಹೋದಂಥವ್ರು ಈ ಮಾದು ಮೇಘಾಲಯದ್ದು ರಾಜ್ಯಪಾಲರಾಗಿದ್ದಾರೆ ವಿಜಯಶಂಕರ್ ಸರ್ ಅವರು ವಿಶ್ವನಾಥ್ ಅವರು ಇಲ್ಲಿ ಗೆದ್ದು ಎಮ್ ಎಲ್ ಎ ಆಗಿದ್ರು ಮಂತ್ರಿವ್ರು ಆಗಿದ್ದಾರೆ ಡಿ ಟಿ ದೇವರು ಎಮ್ ಎಲ್ ಎ ಆಗಿ ಮಂತ್ರಿ ಆಗಿದ್ದಾರೆ ಅದೇ ರೀತಿ ಎಚ್ ಪಿ ಅವರು ಮೂರು ಸಲ ಗೆದ್ದಿದ್ರು ಅವ್ರಿಗೆ ಸರ್ಕಾರ ಇದೆ ಈಗ ಹರೀಶ್ ಗೌಡರು ಸಹ ಗೆದ್ದಿದ್ದಾರೆ ಗೆದ್ದು ಎರಡು ವರ್ಷ ಆಗಿದೆ ಜೊತೆಗೆ ಇಲ್ಲಿ ಎಮ್ ಎಲ್ ಸಿಗಳು ಡಿ ತಿಮ್ಮಯ್ಯನವರಿದ್ದಾರೆ ಮತ್ತು ಇದ್ದಾರೆ ಮತ್ತು ವಿಶ್ವನಾಥ್ ಸಾಹೇಬರು ವಿಶ್ವನಾಥ್ ಸಾಹೇಬರು ಎಮ್ ಎಲ್ ಸಿ ಇದ್ದಾರೆ ಮತ್ತು ಇವರು ಮಾದೇಗೌಡರ ಮಗ ಅವರು ಒಂದು ಐದಾರು ಜನ ಎಮ್ ಎಲ್ ಸಿಗಳಿದ್ದಾರೆ ಇಷ್ಟು ಜನ ಎಲ್ಲ ಎಮ್ ಎಲ್ ಸಿಗಳು ಎಮ್ ಎಲ್ ಎಗಳು ಈಗ ಮೈಸೂರಿನ ಮಹಾರಾಜರ ಮಗ ಅವರು ಸಂಸದರಾಗಿದ್ದಾರೆ ಅವರು ಇತ್ತೀಚಿಗೆ ಗೆದ್ದಿದ್ದಾರೆ ಇರಲಿ ಅವ್ರಿಗೂ ಸಹ ಹೊಣೆ ಇದೆ ಅವರು ಕೂಡಲೇ ಇಂಥ ಒಂದು ಆಸ್ಪತ್ರೆಯನ್ನು ಸಾರ್ವಜನಿಕ ಉದ್ಘಾಟನೆ ಮಾಡೋ ಮೂಲಕ ಬಳಕೆಗೆ ಅನುಕೂಲ ಮಾಡಿಕೊಡ್ಬೇಕು ಇದು ದುರ್ದೈವದ ಸಂಗತಿ ಏನು ಅಂದರೆ ಈಗ ಬೀದಿ ನಿಂತು ಹೋರಾಟ ಮಾಡುವಂಥ ಪರಿಸ್ಥಿತಿ ಇವತ್ತು ಹುಣಸೂರು ನಾಗರಿಕರಿಗೆ ಬಂದಿದೆ ಅಂದರೆ ಅದು ಇವರ ಇವರ ಒಂದು ನಿರ್ಲಕ್ಷ್ಯತೆ ಮತ್ತು ಇವರ ವೈಫಲ್ಯತೆ ಎತ್ಕಾಣ್ತಾ ಇದೆ ಇವತ್ತು ಇವರು ಏನು ಮಾಡ್ತಾಯಿದ್ದಾರೆ ಅಂದರೆ ನಮಗೆ ಗೊತ್ತಾಗ್ತಾ ಇಲ್ಲ ಒಬ್ಬೊಬ್ಬ ಶಾಸಕರಿಗೆ ಐದರಿಂದ ಆರು ಲಕ್ಷ ಸಂಬಳ ತಗೋತಾರೆ ಎಮ್ ಎಲ್ ಸಿಗಳು ಸಂಬಳ ತಗೋತಾರೆ ನಿಮಗೆ ಸರ್ಕಾರ ಸಂಬಳ ಕಾರ್ಗೆ ಡೀಸೆಲ್ಲು ಟೆಲಿಫೋನ್ ಬಿಲ್ಲು ಪಿ ಎಗಳು ಬಿಲ್ಲೆಲ್ಲ ಕೊಡ್ತಾರೆ ನೀವೇನು ಮಾಡ್ತಾಯಿದ್ರೆ ನಮ್ಗೆ ಅರ್ಥ ಆಗ್ತಾಯಿಲ್ಲ ನೀವು ಇಂಥ ವಿಷಯವನ್ನು ಅಲ್ಲಿ ವಿಧಾನಸೌಧರು ಮಾತಾಡೋ ಮೂಲಕ ಗಟ್ಟಿಯಾಗಿ ಕೇಳಬೇಕು ನೀವು ಕೇಳಿದ್ರದಕ್ಕೆ ಇವತ್ತು ಅನಾಸ್ಥಿತಿಯಾಗಿದೆ ಇವತ್ತು ಮಹಿಳೆಯರು ವಯಸ್ಸಾದರೆಲ್ಲ ಬಂದು ನಿಮ್ಮ ಮುಂದೆ ಪ್ರತಿಭಟನೆ ಮಾಡ್ತಾರೆ ಅಂದರೆ ನಿಮಗೆ ನಾಚಿಕೆ ಆಗಬೇಕು ನೀವು ನಿಜವಾಗುವೆ ಮನುಷ್ಯತ್ವನ ಇದ್ದರೆ ಈ ತಾಲೂಕಲ್ಲಿ ಶಾಸಕರು ಎಮ್ ಎಲ್ ಸಿಗಳಾಗಿದ್ದರೆ ನಿಮಗೆ ಗೌರವ ಅನ್ನೋದಿದ್ರೆ ತಾಲೂಕಿನಲ್ಲಿ ನೀವು ಕೂಡಲೇ ಇದ್ರ ಬಗ್ಗೆ ಟೆಂಡರ್ ಕರೆದು ಇನ್ನು ಸಾರ್ವಜನಿಕರ ಬಳಕೆಗೆ ಅನುಕೂಲ ಮಾಡ್ಕೊಳ್ಬೇಕು ಇವತ್ತು ದೇವರಾಜಸ್ವರು ಭವನ ಕಟ್ತವ್ರೆ ಅದು ಎರಡು ಸಾವಿರದ ಹದಿನೈದರಲ್ಲಿ ಗುದ್ದಿ ಪೂಜೆ ಆಯಿತು ಈಗ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ ಹತ್ತು ವರ್ಷ ಆಯಿತು ಫಸ್ಟ್ ಏಳು ಕೋಟಿ ರಿಲೀಸ್ ಆಗಿತ್ತು ತಿರ್ಗ ಎರಡು ಕೋಟಿ ರಿಲೀಸ್ ಆಗಿದೆ ಒಂಬತ್ತು ಕೋಟಿ ರೂಪಾಯಿ ದುಡ್ಡು ಕೊಟ್ಟರು ನಿಮಗೆ ಅದು ಇನ್ನೂ ಉದ್ಘಾಟನೆ ಮಾಡಿ ಸಾರ್ವಜನಿಕರಿಗೆ ಇಲ್ಲ ನೀವು ಅಂದರೆ ನಾವು ಏನು ಯಾವ ಭಾಷೆಯಲ್ಲಿ ಹೇಳ್ಬೇಕು ನಿಮಗೆ ಅರ್ಥ ಆಗ್ತಾಯಿಲ್ಲ ಮತ್ತು ಜೊತೆಗೆ ಇವತ್ತು ತುಣಸೂರು ನಗರದಲ್ಲಿ ಗುಂಡಿಗಳು ಬಿದ್ದಾವೆ ಗುಂಡಿ ಮುಚ್ಚುವಂಥ ಕೆಲಸ ಆಗ್ತಾಯಿಲ್ಲ ನಗರಸಭೆಯಲ್ಲಿ ಇವತ್ತು ನಗರಸಭಾ ಸದಸ್ಯಗಳು ಅವ್ರದೇ ಮನಫಲ ಆಗ್ಬಿಟ್ಟಿದೆ ಅವ್ರದೇ ಒಂದು ಕೌಂಟರ್ ಓಪನ್ ಮಾಡ್ಕೊಂಡಿದ್ದಾರೆ ಖಾತೆಗಳು ಬಿ ಖಾತೆ ಮಾಡಲಿಕ್ಕೆ ಅವ್ರದ್ದೇ ಸಪ್ರೇಟ್ ಒಂದು ಇದೆ ಅದನ್ನು ಸರಿ ಮಾಡಬೇಕು ಶಾಸಕರು ಮತ್ತು ನಗರಸಭಾ ಅಧ್ಯಕ್ಷರು ಕೌನ್ಸಿಲ್ಗಳು ಕಮಿಷನರ್ಗಳು ಸಭೆ ಕರೆದು ಸಾರ್ವಜನಿಕ ಅನುಕೂಲ ಆಗೋಂಥ ಕೆಲಸ ಮಾಡಬೇಕು ಇವತ್ತು ಗೋವಿಂದಹಳ್ಳಿ ಗ್ರಾಮ ಪಂಚಾಯಿತಿ ಆಯುಕ್ತರಲ್ಲಿ ವಿನಾಯಕ ಬಡಾವಣೆ ಅಂತ ಅಲ್ಲಿ ಮಾಜಿ ಸೈನಿಕರು ವಾಸ ಮಾಡ್ತಾರೆ ಅವ್ರಿಗೆ ಕುಡಿಯೋಕ್ಕೆ ನೀರು ಕೊಡ್ತಾ ಇಲ್ಲ ಇವರು ಎಂಥ ವ್ಯವಸ್ಥೆ ಮಾಡಿದ್ದಾರೆ ಅಂದರೆ ಭಾಳ ತೀರ ಅಸಹ್ಯ ಅನಿಸ್ತದೆ ಇವತ್ತು ಹಂಗೂಡಲ್ಲಿ ಆಂಬುಲೆನ್ಸ್ ಇಲ್ಲ ನೂರೆಂಟು ಮತ್ತು ರತ್ನಾಪುರಲ್ಲಿ ಆಂಬುಲೆನ್ಸ್ ಇಲ್ಲ ಜೊತೆಗೆ ಇವತ್ತು ನಮ್ಮ ಹುಸೇರ್ಪುರ ನಾಲ ರಸ್ತೆ ಒತ್ತುವರಿಯಾಗಿದೆ ಕೆರೆಗಳು ಒತ್ತುವರಿಯಾಗಿದೆ ಇವತ್ತು ಅನೇಕ ಸಮಸ್ಯೆಗಳನ್ನ ನಾವು ಎ ಸಿ ಅವರಿಗೆ ಕೊಟ್ಟಿದ್ದೀವಿ ಅವ್ರ ಮುಖಾಂತರ ನೂರಕ್ಕೆ ನೂರು ಕೆಲಸಗಳು ಆಗ್ತವೆ ಅಂತ ಹೇಳಿ ನಾವಾದ್ರೂ ಭಾವಸ್ತಾ ಇವತ್ತು ಬಿ ಅದು ಡಬಲ್ ಕಂದಾಯ ಕಟ್ತಾ ಹೇಳಿ ನಾವೆಲ್ಲ ಕೃಷ್ಣೇಗೌಡರು ನಾವೆಲ್ಲ ಸೇರ್ಕೊಂಡು ಎಲ್ಲರೂ ನಿವಾಸಿಗಳು ಸ್ಟ್ರೈಕ್ ಮಾಡಿದ್ವು ಸ್ಟ್ರೈಕ್ ಮಾಡಿದಾಗ ಒಂದು ಹೆಚ್ಚು ಕಡಿಮೆ ಅಂದರೆ ಐದರಿಂದ ಆರು ಸಾವಿರ ಜನಗಳ ಅನುಕೂಲ ಆಗಿದೆ ಇವತ್ತು ಬಿ ಕಾತೋದ್ರಿಂದ ಈ ಒಂದು ಕೆಲಸವನ್ನು ನಮ್ಮ ಫೌಂಡೇಶನ್ ಸಹಾಯ್ದರು ಎಲ್ಲರೂ ಸೇರಿ ನಾಗರಿಕರು ಮಾಡಿದ್ದೀವಿ ಆರು ಸಾವಿರ ಜನಕ್ಕೆ ಅನುಕೂಲ ಆಗಿದೆ ಈಗ ಒಂದು ಸಾವಿರ ಜನ ಹೆಚ್ಚುವರಿ ಕಂದಾಯ ಕಟ್ಬಿಟ್ಟರು ಅವರ ಕಂದಾಯವನ್ನು ಮುಂದುವರೆದ ಕಂದಾಯ ಮಾಡಬೇಕು ಇಲ್ಲಾಂದರೆ ಅದು ವಾಪಸ್ಸಂತೂ ಕೊಡೋಕ್ಕಾಗೋದಿಲ್ಲ ಓಲಿ ಮುಂದುವರೆ ಕಂದಾಯ್ರು ಮಾಡಬೇಕು ಅಂಥೇಳಿ ಮನವಿ ಮಾಡ್ತಾಯಿದ್ವಿ ಈ ಒಂದು ಸಂದರ್ಭದಲ್ಲಿ ಅದನ್ನು ಸಹ ಸರ್ಕಾರಕ್ಕೆ ಕೊಟ್ಟಿ ಹಾಗಾಗಿ ಈ ಎಲ್ಲ ಬೇಡಿಕೆಗಳನ್ನ ಈಡೇರಿಸುವಂಥ ಕೆಲಸವನ್ನು ನಮ್ಮ ತಾಲೂಕಿನ ಎ ಸಿ ಅವರು ಇರ್ಬೋದು ಈ ಮೈಸೂರು ಜಿಲ್ಲಾಧಿಕಾರಿಗಳು ಇರ್ಬೋದು ಈ ಮೈಸೂರು ಜಿಲ್ಲೆಯಲ್ಲೇ ಸಿದ್ದರಾಮಯ್ಯ ತವರು ಜಿಲ್ಲೆ ಇದು ನಿಮಗೆ ಗೊತ್ತಾಗಬೇಕು ಇದು ಹರಸು ಭವನ ಉದ್ಘಾಟನೆ ಆಗಿಲ್ಲ ಮತ್ತು ಸಾರ್ವಜನಿಕ ಆಸ್ಪತ್ರೆ ಉದ್ಘಾಟನೆ ಆಗಿಲ್ಲ ನಾನು ಮುಖ್ಯಮಂತ್ರಿ ಆಗಿದ್ದೀನಿ ನನ್ನ ಪೀರಿಯಡಲ್ಲಿ ಇದೆಲ್ಲ ಪೆಂಡಿಂಗ್ ಇರಬಾರ್ದು ಅಂತೇಳಿ ಮುಖ್ಯಮಂತ್ರಿಗಳೆಲ್ಲ ನಾನು ಇದರಿಂದ ಕೇಳ್ಕೊತೀನಿ ನಾಗರಿಕರ ಪರವಾಗಿ ಕೂಡಲೇ ಇದ್ದ ಉದ್ಘಾಟನೆ ಮಾಡ್ಬೇಕು ಅಂತೇಳಿ ಮನವಿ ಮಾಡ್ತೀನಿ